ದಳಸನೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ವೈ ಎಂ ಶ್ರೀನಿವಾಸ್. ಈ ಜನರಲ್ ಮೀಟಿಂಗು ಸುಗಮವಾಗಿ ಏನು ತೊಂದರೆ ಇಲ್ಲದೆ ನಡೆಯಿತು.
ಎಲ್ರಿಗೂ ನಮಸ್ಕಾರ. ದಳಸನೂರು ಗ್ರಾಮ ಪಂಚಾಯಿತಿ, ನನ್ನ ಹೆಸರು ಎಸ್ ಉಮಾದೇವಿ. ಈಗ ಇವತ್ತಿನ ಸಾಮಾನ್ಯ ಸಭೆಯನ್ನು ಕರೆಯಲಾಗಿತ್ತು. ಈ ಸಾಮಾನ್ಯ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ವೈ ಎಂ ಶ್ರೀನಿವಾಸ್ ಅವರು ಹಾಗೂ ಮಂಗಳಾ ಮೇಡಮ್ ಅವರು, ಪಿ ಡಿ ಒ ಆದಕ್ಕಂಥ ಮಂಗಳಾ ಮೇಡಮ್ ಅವರು ಹಾಗೂ ನನ್ನ ನೆಚ್ಚಿನ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರ ಸಮ್ಮುಖದಲ್ಲಿ ಈ ಒಂದು ಸಭೆ ನಡೆಯಿತು. ಪ್ರತಿಯೊಂದು ಊರಿನಲ್ಲೂ ಯಾವುದೇ ನೀರಿನ ಸಮಸ್ಯೆ ಆಗಲಿ, ಸ್ವಚ್ಛತೆ ಸಮಸ್ಯೆ ಆಗಲಿ, ಇಲ್ಲ ಅಂತಂದರೆ ಯಾವುದೇ ಮಕ್ಕಳಿಗೆ ಅನಾರೋಗ್ಯದ ಬಗ್ಗೆ ಆಗಲಿ, ಅಂಗವಿಕಲರ ಬಗ್ಗೆ ಯಾವುದೇ ಮಾಹಿತಿ ಆಗಲಿ, ಪ್ರತಿಯೊಂದು ಏನೇ ಕೊರತೆ ಇದ್ದರೂ ನನ್ನ ನನ್ನ ನನ್ನವರೆಗೂ ಇಮಿಡಿಯೇಟಾಗಿ ತಿಳಿಸಿ ಅಂತಂದ್ಬಿಟ್ಟು ಮಂಗಳಾ ಮೇಡಮ್ ಅವರು ಮಾಹಿತಿ ಕೊಟ್ಟರು. ಆ ಮಾಹಿತಿ ಪ್ರಕಾರ ಪ್ರತಿಯೊಬ್ಬ ಸದಸ್ಯರು ತುಂಬ ಗೌರವದಿಂದನೇ ನಡ್ಕೊಂಡ್ವಿ. ನ ಈ ಒಂದು ಸಭೆ ಎಲ್ಲರಿಗೂ ನಡೆಸ್ಕೊಟ್ಟಿದ್ದಕ್ಕೆ ನಮ್ಮೆಲ್ರಿಗೂ ತುಂಬಾ ಖುಷಿ ಅಂತ ಅಂದ್ಬಿಟ್ಟು ಅನಿಸ್ತು. ನಮ್ಮ ಇರೋದು ಈ ಒಂದು ಅವಧಿ, ಈ ಒಂದು ವರ್ಷ ನೆಕ್ಸ್ಟ್ ಡಿಸೆಂಬರ್ಗೆ ಎಂಡಾಗೋದ್ರಿಂದ ಈಗಾದರೂ ಒಂದು ಸ್ವಲ್ಪ ನಾವು ಡೆವಲಪ್ಮೆಂಟ್ ಮಾಡಬೇಕು ಅಂತೇಳಿ, ನಮ್ಮ ಪಂಚಾಯಿತಿಯನ್ನು ಅಭಿವೃದ್ಧಿ ಮಾಡಬೇಕು ಅಂತೇಳಿ ಮೆಂಬರ್ಸ್ಗೆಲ್ಲ ಒಂದು ಸ್ವಲ್ಪ ಚೇರ್ಸ್ ಇರಲಿಲ್ಲ, ಚೇರ್ಸ್ ತರಬೇಕು ಅಂತ ಅಂದ್ಬಿಟ್ಟು ಮೇಡಮ್ಮು ಇನ್ಫಾರ್ಮ್ ಮಾಡಿ ಮೇಡಮ್ಗೆ ಇನ್ಫಾರ್ಮ್ ಮಾಡಿದ್ರು. ಮೇಡಮ್ ಅದೇ ಥರ ಆಯಿತು, ನಾನು ಪ್ರತಿಯೊಂದರಲ್ಲೂ ನಿಮ್ಮಲ್ಲಿದ್ದು ನಾನು ನಿಮ್ಮ ನಿಮ್ಮ ಜೊತೆ ಇದ್ದು ನಿಮ್ಮ ಒಂದು ಇದರಲ್ಲಿ ಅನಿಸಿಕೆಯಲ್ಲಿ ನಾನು ಕೆಲಸ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಮ್ಮ ಮೇಡಮ್ ನಮಗೆ ಭರವಸೆ ಕೊಟ್ಟರು. ಹಿಂಗಾಗಿ ಪ್ರತಿಯೊಬ್ಬರೂ ನಾವು ಇದೇ ರೀತಿ ನಡ್ಕೊಂಡು ಹೋಗ್ತೀವಿ. ಇನ್ನು ನಮ್ಮ ಪಂಚಾಯತಿ ಸ್ವಲ್ಪ ರಿಪೇರಿ ಮಾಡಿ ಅದನ್ನು ಬಾಗಿಲಿಡಬೇಕು, ನೆಕ್ಸ್ಟ್ ಚೇಂಜ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಮಾತಾಡಿರೋದಕ್ಕೆ ಸಭೆಯಲ್ಲಿ ಎಲ್ಲರೂ ಸರ್ವಾನುಮತದಿಂದ ತೀರ್ಮಾನಿಸಿ ಒಳ್ಳೆ ಒಂದು ಘನ ಒಳ್ಳೆ ಘನತೆ ತಂದ್ಕೊಟ್ಟು ತಂದ್ಕೊಡ್ಬೇಕು ಅಂತೇಳಿ ಎಲ್ಲ ಒಂದು ಮುಖಾಂತರ ಸಭೆಯನ್ನು ನಡೆಸಲಾಯಿತು.
ನನ್ನ ಹೆಸರು ಮಂಗಳಾಂಬ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ. ನಾನು ಈ ಗ್ರಾಮ ಪಂಚಾಯತಿಗೆ ಹೋದ ತಿಂಗಳಷ್ಟೇ ಕರ್ತವ್ಯಕ್ಕೆ ಹಾಜರಾಗಿದ್ದೇನೆ. ದಳಸನೂರು ಗ್ರಾಮ ಪಂಚಾಯತಿಯಲ್ಲಿ ಏನೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕು ಅಂತೇಳ್ಬಿಟ್ಟು ಈ ಒಂದು ದಿನ ಸಾಮಾನ್ಯ ಸಭೆಯನ್ನು ಕರೆದಿದ್ದೀವಿ ನಾವು. ಸಾಮಾನ್ಯ ಸಭೆಗೆ ಎಲ್ಲ ಸದಸ್ಯರು ಹಾಜರಾಗಿದ್ದು, ಏನು ನಮ್ಮ ಬಾಬು ಸರ್ ಆಗ್ಬೋದು, ಜಗದೀಶ್ ಸರ್ ಆಗ್ಬೋದು, ಅವರೆಲ್ಲರೂ ಒಂದು ಇತರೆ ನಮ್ಮ ಮಹಿಳಾ ಸದಸ್ಯರು ಎಲ್ಲರೂ ಹಾಜರಾಗಿದ್ದರು. ಈ ಒಂದು ಸಭೆಯನ್ನು ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಸರ್ ಅವರು, ಉಪಾಧ್ಯಕ್ಷರಾದ ನಮ್ಮ ಉಮಾ ಮೇಡಮ್ನವರು ಎಲ್ಲರೂ ಒಂದು ಸಹಕಾರದೊಂದಿಗೆ ಮುಂದಿನ ದಿನಗಳಲ್ಲಿ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕು ಅಂತೇಳಿ ನಾವು ಈ ಸಭೆಯಲ್ಲಿ ಚರ್ಚೆ ಮಾಡಿದ್ವಿ. ಅದೇ ರೀತಿ ಒಂದು ವಾಟರ್ ಫಿಲ್ಟರ್ ಇರಲಿಲ್ಲ, ವಾಟರ್ ಫಿಲ್ಟರ್ನ ರೆಡಿ ಮಾಡ್ತಾ ಇದ್ದೀವಿ. ಪಂಚಾಯತಿನಲ್ಲಿ ಏನು ಒಂದು ಕೊಠಡಿ ದುರಸ್ತಿ ಇರ್ಬೋದು, ಅದ್ರ ಬಗ್ಗೆ ಎಲ್ಲನೂ ಒಂದು ಸಭೆಯಲ್ಲಿ ತೀರ್ಮಾನ ಮಾಡಿದ್ವಿ. ಈಗ ಇಡೀ ಜಿಲ್ಲೆಯಲ್ಲಿ ನಾವು ಕಂದಾಯಕ್ಕೆ ತುಂಬ ಒತ್ತು ಕೊಡ್ತಾ ಇದ್ದೀವಿ. ಕಂದಾಯನ ವಸೂಲಿ ಮಾಡ್ಬೇಕಂತೇಳಿ ನಮ್ಮ ಉಪ ಉಪ ಕಾರ್ಯದರ್ಶಿಗಳಾದಂಥ ನಮ್ಮ ಶಿವಕುಮಾರ್ ಸರ್ ಅವರು ನಮಗೆಲ್ಲ ಒಂದು ಮಾರ್ಗದರ್ಶನ ನೀಡಿ ಕಂದಾಯ ವಸೂಲಿ ಮಾಡ್ತಾ ಇದ್ದೀವಿ. ಏನು ಗ್ರಾಮ ಪಂಚಾಯತಿಗಳನ್ನ ಸದೃಢ ಮಾಡ್ಬೇಕನ್ನೋದೇ ನಮ್ಮ ಡಿ ಎಸ್ ಸರ್ ಅವರ ಒಂದು ಗುರಿಯಾಗಿದೆ. ಡಿ ಎಸ್ ಸರ್ ಅವರ ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ಕಾರ್ಯನಿರ್ವಹಣಾ ಅಧಿಕಾರಿಗಳಾದಂಥ ಶಿವಕುಮಾರಿ ಮೇಡಮ್ ಅವರ ಒಂದು ಮಾರ್ಗದರ್ಶನದಲ್ಲಿ ಕಂದಾಯಗಳನ್ನೆಲ್ಲ ಚೆನ್ನಾಗಿ ವಸೂಲಿ ಮಾಡ್ತಾ ಇದ್ದೀವಿ. ಅದೇ ರೀತಿ ನರೇಗಾ ಆಗ್ಬೋದು, ಬೇರೆ ಒಂದು ಅಭಿವೃದ್ಧಿ ಕಾರ್ಯಗಳನ್ನಾಗ್ಬೋದು, ಇವುಗಳೆಲ್ಲನೂ ಒಂದು ಚರ್ಚೆ ಮಾಡಿ ಈ ದಿನ ಒಂದು ಸಾಮಾನ್ಯ ಸಭೆಯಲ್ಲಿ ನಾವು ಅನುಮೋದನೆಯನ್ನು ಪಡೆದಿದ್ದೀವಿ. ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಅಭಿವೃದ್ಧಿಗೆ ನಾವು ಒತ್ತು ಕೊಟ್ಟು ಪಂಚಾಯತಿನ ಅಭಿವೃದ್ಧಿ ಪಡಿಸ್ತೀವಿ ಅಂತೇಳಿ ಈ ಒಂದು ಸಭೆಯಲ್ಲಿ ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ. ಅದರಿಂದ ಶೌಚಾಲಯಗಳ ಬಗ್ಗೆ ಒಂದು ಸಮೀಕ್ಷೆ ಹಿಂದೆನೆ ಮಾಡಿರ್ತಾರೆ. ಆ ಸಮೀಕ್ಷೆಯಲ್ಲಿ ಕೈ ಬಿಟ್ಟಿರ್ತಕ್ಕಂಥ ಒಂದು ಆಲ್ರೆಡಿ ಓ ಡಿ ಎಫ್ ಆಗಿದೆ ಇದು ನಮ್ಮ ಜಿಲ್ಲೆ. ಈಗಾಗಲೇ ಹೊಸದಾಗಿ ಏನು ಮನೆಗಳು ಕಟ್ಟಿ ಅವ್ರಿಗೆ ಶೌಚಾಲಯಗಳೇನಾದ್ರೂ ಇಲ್ಲಿ ಇಲ್ಲದೇ ಇದ್ದ ಪಕ್ಷದಲ್ಲಿ ನಾವು ಪಂಚಾಯತಿಯಿಂದ ಅವ್ರಿಗೆ ಕ್ರಮ ವಹಿಸ್ತೀವಿ. ಅದ್ರ ಬಗ್ಗೆ ಕಟ್ಸ್ ಕಟ್ಸ್ಕೊಡಕ್ಕೆ ಎಲ್ಲ ಸರ್ವ ಸದಸ್ಯರು ಹಾಜರಾಗಿ ಸಂತೋಷವಾಗಿ ಎಲ್ಲ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಎಲ್ಲ ನಾವು ಚರ್ಚೆ ಮಾಡಿದ್ದೀವಿ. ಎಲ್ಲಕ್ಕೂ ಪಿ ಡಿ ಒ ಮತ್ತು ಕಾರ್ಯ ಸಿಬ್ಬಂದಿಗೆ ನಮ್ಮ ಸರ್ಕಾರ ಇರುತ್ತೆ. ಅಭಿವೃದ್ಧಿ ಕೆಲಸಗಳು ಎಲ್ಲರೂ ಒಟ್ಟುಗೂಡಿ ಮಾಡೋಣ ಅಂತ ಈ ಒಂದು ಸಭೆಯಲ್ಲಿ ತೀರ್ಮಾನ ಮಾಡಿದ್ದಾರೆ. ನಾನು ಬಂದಿರೋದ್ರಿಂದ ಈ ಒಂದು ಸಾಮಾನ್ಯ ಸಭೆಯಲ್ಲಿ ದಿನಾಂಕಗಳನ್ನು ನಿಗದಿ ಮಾಡ್ಕೊಂಡಿದ್ದೀವಿ. ಮೂವತ್ತು ಮೂವತ್ತೊಂದನೇ ತಾರೀಕು ವಾರ್ಡ್ ಸಭೆ, ಗ್ರಾಮ ಸಭೆಗಳನ್ನು ಮಾಡಲು ಸಭೆಯಲ್ಲಿ ತೀರ್ಮಾನ ಮಾಡಿ ದಿನಾಂಕಗಳನ್ನು ನಿಗದಿ ಮಾಡಿದ್ದೀವಿ.